ಕೇಳಿದೆ ಮ್ಯಾಮ್, ಹೋದ್ ಸರಿ 63,000 ರುಪೀಸ್ ಇತ್ತು, 10,000 ಡೊನೇಷನ್ ಅಂತ ನಮಗೆ ಕೇಳಿದೆ.
1,500 ರುಪೀಸ್ ಏನೋ ತೊಗೊಂಡಿದ್ದಾರೆ.
Cutie cutie.
Hi all, welcome back to Binduvlog Kannada. ಇವತ್ತು ನಾನು ನನ್ನ ಮಗಳ School admission ಗೆ ಅಂತ ಹೋಗ್ತಿದ್ದೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಇದ್ದರೂ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇನ್ನು ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನಿಮ್ಗೆ ಆಲ್ರೆಡಿ ಒಂದು 2-3 ಸರಿ ತೋರಿಸಿದ್ದೀನಿ ನಾನು ಹಿಂದಿನ ವ್ಲಾಗ್ಗಳಲ್ಲಿ ಪೇರೆಂಟ್ಸ್ ಮೀಟಿಂಗ್ ಹೋದಾಗ. ಬಟ್ admission ಬಂದು ಸ್ಟೇಟ್ ಬಿಲ್ಡಿಂಗಲ್ಲೇ ಮಾಡ್ಕೊಳ್ಳೋದು. ಸ್ಲಿಪ್ಪೆಲ್ಲ ಬರ್ಕೊಟ್ರು, ನಾನು ಏನೇ ತಿಪ್ಪರ್ಲಾಗ ಹಾಕಿದ್ರು ಅದು ಕಡಿಮೆ, 500 ರೂಪಾಯಿನೂ ಕಡಿಮೆ ಮಾಡಲಿಲ್ಲ. ಇನ್ನೇನು ಮಾಡೋದು ಅಂತ 39,000 ಕಟ್ಟಿ ಈಗ ಬುಕ್ಸು ತಗೊಳ್ಳೋಣ, ಈಸ್ಕೊಳ್ಳೋಣ ಅಂತ ಹೋಗ್ತಿದ್ದೆ. ನಂಗೆ ಐಡಿಯಾ ಇರಲಿಲ್ಲ ಬುಕ್ಸು ಇಶ್ಯೂ ಮಾಡ್ತಾರೆ ಅಂತ ಗೊತ್ತಿತ್ತು, ಬಟ್ ಈಗಲೇ ತೊಗೊಂಡೋಗ್ಬೇಕಾ ಅಂತ ಏನು ಅಂದ್ಕೊಂಡು ನಾನು ಬಂದಿರಲಿಲ್ಲ. ಫುಲ್ಲು ಇಡೀ ಕ್ಲಾಸ್ ರೂಮಲ್ಲಿ ಆದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿದ್ದೀನಿ. ಸ್ವಲ್ಪ ನರ್ವಸ್ನೆಸ್ ಅಷ್ಟೇ, ಏನಾದರೂ ಅಂದ್ಕೊತಾರೆ ಅಂತ. ತುಂಬ ಇಡೀ ಸ್ಕೂಲ್ ಆ ರೂಮ್ ತುಂಬಾ ಇಡೀ ಬ್ಯಾಗ್ಸ್ಗಳೇ ಇತ್ತು. ಅಂದರೆ ಪ್ರೆಪ್ 1ಗೆ ಯಾವ ಕಲರು, ಪ್ರೆಪ್ 2ಗೆ ಯಾವ ಕಲರು, ಫಸ್ಟ್ ಸ್ಟ್ಯಾಂಡರ್ಡು ಆ ಥರ. ಇಲ್ಲಿ ಗ್ರೇಡ್ 1 ಅಂತ ಕರೀತಾರೆ. LKGನ UKGನ ಪ್ರೆಪ್ 1 ಆರ್ ಪ್ರೆಪ್ 2 ಅಂತ ಕರೀತಾರೆ. ಹೋದ ಸರಿ ಇವಳಿಗೆ ಬ್ಲೂ ಕಲರ್ ಬ್ಯಾಗ್ ಕೊಟ್ಟಿದ್ರು, ಈ ಸರಿ ಬ್ಯಾಗ್ ಚೇಂಜ್ ಮಾಡಿದ್ದಾರೆ. ಅಂದರೆ ಒಂದೊಂದು ಸೆಕ್ಷನ್ಗೆ ಒಂದೊಂದು ನರ್ಸರಿಗೆ ಆ ಥರ ಬೇರೆ ಬೇರೆ ಬ್ಯಾಗ್ಸ್, ಅವ್ರಿಗೂ ಐಡೆಂಟಿಫೈ ಗೊತ್ತಾಗಬೇಕು ಅಂತ. ಬುಕ್ಸ್ ಎಲ್ಲ ಕರೆಕ್ಟಾಗಿದೆಯಾ, ಇದು ಪ್ರೆಪ್ 2ದೇನಾ ಅಂತ ನೋಡಿ ಚೆಕ್ ಮಾಡಿ ಕೊಡ್ತಾಯಿದ್ರು. ನಾನು ಯಾಕಾದರೂ ಬುಕ್ಸ್ ಈಸ್ಕೊಳಕ್ಕೆ ಬನ್ನು ಅಂತ ಅನಿಸ್ಬಿಡ್ತು. ಹೆವಿ ವೆಯ್ಟ್ ಇದೆ, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತೆ ಇನ್ನು ಯಾವಾಗ ಬರೋದು, ಸ್ಕೂಲ್ ಬೈಂಡೆಲ್ಲ ಹಾಕಬೇಕು. ಮೇ ಬಿ ಇನ್ನೊಂದು 15 ಡೇಸು ಇಲ್ಲ ಅನಿಸುತ್ತೆ, ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಕಾಣಿಸ್ತಿದೆ ಅಲ್ಲ ನಿಮಗೆ ಬ್ಯಾಗ್ಸ್ಗಳು ಇಟ್ಟಿರೋ ಅಂಥದ್ದು. ನನಗೆ ಬ್ಯಾಗ್ಸ್ ನೋಡಿ ಶಾಕ್ ಆಗಿಬಿಡ್ತು. ಅಂದರೆ ಪೂರ್ತಿ ಬ್ಯಾಗಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿ ಈ ಸೆಕ್ಷನ್ಗೆ ಇದಿದೆ ಅಂತ, ಅಂದರೆ ಈ ಕ್ಲಾಸ್ಗೆ ಇದಿದೆ ಅಂತ ಇಟ್ಟಿರ್ತಾರೆ. ಮ್ಯಾಮ್ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾವುದಾದ್ರೂ ಮಿಸ್ ಆಗಿದ್ರೆ ಇಲ್ಲೇ ಇಶ್ಯೂ ಮಾಡ್ತೀವಿ ಅಂದರು. ಅದಕ್ಕೆ ಚೆಕ್ ಮಾಡ್ಕೊತಿದ್ದೆ, ಎಲ್ಲ ಕರೆಕ್ಟಾಗಿದೆಯಾ, ಬುಕ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಆಲ್ಮೋಸ್ಟ್ ಆಲ್ ಎಲ್ಲ ಕರೆಕ್ಟಾಗಿತ್ತು. ಹಾಗೆ ರ್ಯಾಂಡಮಾಗಿ ಚೆಕ್ ಮಾಡಿಕೊಂಡು ಮನೇಲಿ ಚೆಕ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಮಿನಿಮಮ್ ಅಂದರೂ ಒಂದು 15-20 kg ಭಾರ ಇತ್ತು ಬ್ಯಾಗು. ಯಪ್ಪ, ಬಿಸಿಲು ನತ್ತಿ ಸುಟ್ಟೋಗ್ತಿದೆ. ನಮ್ಮ ಮನೆಯವ್ರು ಆಟೋ ಮಾಡಿಕೊಂಡು ಹೋಗ್ಬಾ ಅಂತ ಹೇಳಿದರು ಹಸ್ಬೆಂಡು. ಅಯ್ಯೋ ಇಲ್ಲಿಂದ ಇಲ್ಲಿಗೆ ಯಾಕೆ ಅಂತ ನಾನು ಅಂದ್ಕೊಂಡು, ನಾನಷ್ಟು ಏನು ಯಾವಾಗಲೂ ಆಟೋದಲ್ಲೇ ಇಲ್ಲಿಂದ ಇಲ್ಲಿಗೆ ಆ ಥರದ್ದೇನು ನಾನು ಅಂದ್ಕೊಳ್ಳೋಕೆ ಹೋಗಲ್ಲ. ಆದರೂ ಇಟ್ಕೊಂಡು ಅಂತ ಬ್ಯಾಗ್ಸ್ ಎಲ್ಲ ಬುಕ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಅವ್ರಿಗೂ ಒಂದ್ಸರಿ ಹ್ಞೂ ಮ್ಯಾಮ್ ಬ್ಯಾಗ್ ಬುಕ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿ ಎತ್ಕೊಂಡು ಹೊರಟೆ, ಸ್ಲಿಪ್ ಇಸ್ಕೊಂಡು. ಅಪ್ಪ, ನಾನೇನು ಅಂದ್ಕೊಂಡೆ, ಇದು ಯಾಕೋ ನಂಗೆ ಎತ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಅನಿಸ್ತು. ಸದ್ಯ ಯಾವುದೋ ಒಂದು ಆಟೋ ಬಂತು, ಪಾಪ ಅಂಕಲ್ಲು ಮನೆ ಹತ್ರನೇ ಬಿಟ್ಟರು. ಬಂದು ಚಿತ್ರಾನ್ನ ತಿಂದೆ. ಬೆಳಗ್ಗೆ ತಿನ್ಕೊಂಡು ಹೋಗಿರಲಿಲ್ಲ. ಆಲ್ರೆಡಿ 11:30 ಆಗಿಬಿಟ್ಟಿತ್ತು. ಟೈಮ್ ನಿಂತೋಗಿತ್ತು 11 ಗಂಟೆಯಲ್ಲಿ, 11:30 ಆಗಿತ್ತು. ಬಂದು ಚಿತ್ರಾನ್ನ ಅಮ್ಮ ಮಾಡಿದರು. ನನ್ನ admission ಆಗುತ್ತೆ ಅಂತ ತಿಂದೇನೆ ಬೇಗ ಬೇಗ ಹೋಗಿದ್ದೆ. ಬಂದು ಟಿಫನ್ ಮಾಡಿಕೊಂಡೆ.
ಹಾಯ್ ಹಾಲ್, School ಹತ್ರ ಹೋಗಿ ಬಂದೆ, admission ಕೂಡ ಮಾಡಿ ಬಂದೆ. ಈಗ ಬಂದು ಆಲ್ರೆಡಿ ಟೈಮ್ ಎಷ್ಟು, 11 ಗಂಟೆ ಆಗಿದೆ. ಇವಾಗ ಬಂದು ಚಿತ್ರಾನ್ನ ತಿಂದೆ, ತಿಂದು ಹೋಗಿರಲಿಲ್ಲ, ಅವಳ್ಗೊಂದು ಸ್ವಲ್ಪ ತಿನ್ನಿಸ್ಕೊಂಡು ಹೋಗಿದ್ದೆ. School fees, school fees, school fees ಅದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು ಮೇ ಆದಾಗಿಂದ. ಈ ಎಷ್ಟೊಂದು ಹೇಳ್ತಿದಾರಲ್ಲ, 58,500 ಬರ್ಕೊಟ್ಟಿದ್ರು, 59,000. ಏನು ಇಷ್ಟೊಂದು ಹೇಳಿದ್ದಾರೆ, ಇರು ಕೇಳಿಕೊಂಡೆ admission ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇವತ್ತು ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದೆ. ನಾನು ಏನೇ ಕ್ಲಿಯರ್ ಮಾಡಿಕೊಂಡ್ರು ಅವ್ರು 1 ರೂಪಾಯಿನೂ ಕಡಿಮೆ ಮಾಡಲಿಲ್ಲ. ಮ್ಯಾಮ್ ಇರೋದೇ ಈ ರೀತಿ, ಅವ್ರಿಗೆಲ್ಲ ಗೊತ್ತು, ಮ್ಯಾನೇಜ್ಮೆಂಟ್ ಎಲ್ಲ ಹೀಗೀಗೆ ಹೇಳ್ಬಿಡ್ತಾರೆ. ಬಟ್ School ಬಗ್ಗೆ ಆನೆಸ್ಟಾಗಿ ಹೇಳ್ತೀನಿ, ಕ್ವಾಲಿಫಿಕೇಷನ್ ಬಗ್ಗೆ, ಎಜುಕೇಷನ್ ವೈಸು, ಟೀಚರ್ಸ್ ಕ್ವಾಲಿಫಿಕೇಷನು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಪೇರೆಂಟ್ಸ್ ಕಮ್ಯುನಿಕೇಷನ್, ಪೇರೆಂಟ್ಸ್ ಮತ್ತು ಟೀಚರ್ಸ್ ಮತ್ತು ಏನು ಕಮ್ಯುನಿಕೇಷನ್ ಆಗುತ್ತಲ್ಲ ಅದನ್ನು ತುಂಬ ಚೆನ್ನಾಗಿ, ಏನು ಅರ್ಥ ಆಗದೆ ಹೋದರು ಹೇಗೆ ನಿಮ್ಮ ಮಕ್ಕಳು ಹೇಗೆ ಅನ್ನೋದನ್ನು ತುಂಬ ಚೆನ್ನಾಗಿ ವಿವರವಾಗಿ ಹೇಳ್ತಾರೆ ಅವರು. School ಫೀಸ್ ಕಟ್ ಬಂದೆ. ಕೇಳಿದೆ, ಮ್ಯಾಮ್ ಹೋದ್ ಸರಿ 63,000 ರುಪೀಸ್ ಇತ್ತು, 10,000 ಡೊನೇಷನ್ ಅಂತ ನಮ್ಮನ್ನು ಕೇಳಿದರು. 10,000 ಲೆಸ್ ಮಾಡಿ ಈಗೇನಿದೆಯೋ ಅದೇನ ನಾವು ಪೇ ಮಾಡಿಸ್ಕೊತೀವಿ, 10,000 ಲೆಸ್ ಮಾಡಿ ಮೇಲ್ಗಡೆ ಒಂದು 3,000 4,000 ಜಾಸ್ತಿ ಆಗ್ಬೋದು ಅಂತ ಹೇಳಿದರು. ಬಟ್ ನೋಡಿದ್ರೆ 4,000 ಏನೋ ಕಡಿಮೆ ಆಗಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಕಡಿಮೆ ಆಗಿಲ್ಲ. ಎಲ್ಲ ಓಕೆ. ಬಟ್ ಕ್ರೀಡೋ ಬಾಕ್ಸ್ ಕೊಡ್ತಾರೆ, ಅದು ಎದಕ್ಕೆ ಅಂತ ಗೊತ್ತಾಗಲಿಲ್ಲ. ಅದರಿಂದ ಕಲಿಕೆಗೆ ಈಸಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಬಟ್ ನಮಗೆ LKG ಅಂದರೆ ಪ್ರೆಪ್ 1ಅಲ್ಲಿ ಕೊಟ್ಟಿರೋ ಕ್ರೀಡೋ ಬಾಕ್ಸೇ ಯೂಸ್ ಆಗಿಲ್ಲ. ಇಲ್ಲಿ ಮನೇಲಿ ಪೇರೆಂಟ್ಸ್ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಯಾರೂ ಪೇರೆಂಟ್ಸು ಪುರ್ಸೊತ್ತಾಗಿ ಯಾರೂ ಇರಲ್ಲ. ಕೆಲವೊಂದು ಪೇರೆಂಟ್ಸು ಈಗ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅಪ್ಪ ಅಮ್ಮ ಇಬ್ಬರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಮಕ್ಕಳನ್ನ ಅವ್ರವ್ರ ಅಜ್ಜಿ ಹತ್ರ ಬಿಟ್ಟೋಗಿರ್ತಾರೆ. ಅವ್ರೇನು ಓದಿದಾರ ಎಲ್ಲ ಹೇಳ್ಕೊಡೋದಕ್ಕೆ ಎಲ್ಲ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆದರೆ ಸ್ಕೂಲಿಗೆ ನಾವು ಎದಕ್ಕೆ ಕಳಿಸ್ಬೇಕು ಅಲ್ವಾ? ಈಗ ನಾವು ಓದಬೇಕಾದ್ರೆ ನಮ್ಮ ಅಮ್ಮಂದಿರೆಲ್ಲ ಓದೇ ಇರಲಿಲ್ಲ, ನಮ್ಗೆ ಇಷ್ಟೆಲ್ಲ ನಾಲೆಡ್ಜೇ ಇರಲಿಲ್ಲ. ನಾವು ಹೇಳ್ತೀವಿ ನಮ್ಮ ಮಕ್ಳಿಗೆ ಇಷ್ಟು ದುಡ್ಡು ಕಟ್ಟಿದ್ದೀವಿ, ನೀವು ಓದಲೇಬೇಕಂತ ಪ್ರೆಷರ್ ಹಾಕ್ತೀವಿ. ಬಟ್ ನಮ್ಗೆ ಈ ಥರ ಯುನಿಕ್ಕಾಗಿ ಯಾರೂ ನಮ್ಗೆ ಈ ಥರ ಈಗ ಫೋನಿಕ್ ಸೌಂಡ್ಸು ಆ ಬ ಕ ಡ ಆ ಥರ ನಮ್ಗೆ ಯಾವುದೂ ಇರಲಿಲ್ಲ. ನಮಗೆ ABCD apple, APPLE apple, ಈಗಾಗಲ್ಲ A P P L E apple ಆ ಥರ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿದೆ ಈಗಿನ ಎಜುಕೇಷನ್ ಸಿಸ್ಟಮ್.
ಆ ಬಾಕ್ಸಲ್ಲಿ ಹೇಳಿ ಬಂದಿದ್ದೀನಿ, ನೀವು ಕ್ಲಾಸಿಗೆ ತರಿಸ್ಕೊಂಡೇ ಮಾಡಿಸ್ಕೊಡ್ಬೇಕು. ಇಲ್ಲಿ ಯಾರು ಏನು ಮಕ್ಳಿಗೋಸ್ಕರ 1 ಅವರ್ 2 ಅವರ್ಸ್ ಎಜುಕೇಷನ್ಗೆ ಅಂತ, ಅಂದರೆ ಓದ್ಸೋದಕ್ಕೆ ಅಂತ ಇಡ್ಬೋದು. ಇಡೀ ಹೋಲ್ ಡೇ ಯಾವ ತಂದೆ ತಾಯಿನೂ ಅಷ್ಟು ಫ್ರೀಯಾಗಿ ಯಾರೂ ಇರಲ್ಲ. ಮಕ್ಳಿಗೋಸ್ಕರನೇ ಇದ್ದರೆ ನಮಗೇನು ಬೇರೆ ಕೆಲಸ ಕಾರ್ಯಗಳಿರಲ್ವ. ಹೇಳಿ ಬಂದಿದ್ದೀನಿ. ಕೊನೆಗೆ 39,000 admission ಮಾಡಿಬಿಟ್ಟು ಬಂದಿದ್ದೀನಿ. ಇನ್ನೂ 20,000 ಕಟ್ಟಬೇಕು. ಅದನ್ನು ಸೆಕೆಂಡ್ ಟರ್ಮ್ ಅಂದರೆ ಮಿಡ್ ಟರ್ಮ್ ಆದಮೇಲೆ ಕಟ್ಟುತ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಇನ್ನು ವ್ಯಾನ್ ಬಗ್ಗೆ ಹೇಗೆ ನೋಡಬೇಕು, ಯಾಕಂದರೆ ನಾನು ಚಿಕ್ಕ ಮಗು ಇಟ್ಕೊಂಡು ನಮ್ಮ ಅಮ್ಮನೂ ಒಂದೇ ಸಮ ಹೋಗು ಅಂತ ಹೇಳೋಕ್ಕಾಗಲ್ಲ. ನಾನು ಮೋಸ್ಟ್ ಇನ್ನೊಂದು 2 ಮಂತ್ಸ್ ಇರ್ತೀನಿ. ಅಲ್ಲೋದ್ಮೇಲೂ ನಮ್ಮ ಅತ್ತೆ ಮೇಲೂ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ. ಏನಾದರೂ ಒಂದು ರೀಸನ್ ಹೇಳೋದು, ಅದು ನಮಗೆ ಬೇಜಾರಾಗೋದು ಬೇಡ ಅಂತ ಅಷ್ಟೇ. ನೋಡ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಹತ್ರ ಆದರೆ ವ್ಯಾನ್ ಏನು ಮಾಡಲ್ಲ, ನಾನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ. ಇಲ್ಲ ಆಗೋದೇ ಇಲ್ಲ ಅಂದರೆ ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ವ್ಯಾನ್ ಮಾಡೋಣ ಅಂತಿದ್ದೀವಿ. ವ್ಯಾನ್ ಫೀಸ್ ಇನ್ನೂ ನಮಗೇನು ಹೇಳಿಲ್ಲ. ವ್ಯಾನ್ ಫೀಸು ಜೂನ್ ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ಇವ್ರಿಗೆ, ಇದೇ ತಿಂಗಳು 28ರಿಂದ ಸ್ಕೂಲ್ ಸ್ಟಾರ್ಟ್ ಆಗಿರೋದು. ಆವಾಗ ವ್ಯಾನ್ ಬಗ್ಗೆ ಮಾತಾಡ್ತೀವಿ, ವ್ಯಾನ್ ಫೀ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ವ್ಯಾನ್ ಫೀ ಅಂದರೆ 1 ಕಿಲೋಮೀಟರ್ ಒಳಗಡೆ ಇದ್ದರೆ ಇಷ್ಟು, ಆ ಥರ ಇದೆ ಅದು. ಮತ್ತು ಇವತ್ತು ಹೋಲ್ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬುಕ್ಸ್ ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬುಕ್ಸು ಇಷ್ಟು ಕೊಟ್ಟಿದ್ದಾರೆ, ಇದೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಅಪ್ಪ ಎತ್ಕೊಬರ್ದಕ್ಕಾಗದೆ ಹೋಗಿತ್ತು. ಒಂದು ಮೇಲೆ ಒಂದು 15-20 kg ಮೇಲಿದೆ. ಇದನ್ನು ಸದ್ಯ ಏನಪ್ಪ ಮಾಡೋದು ಅಂದ್ಕೊಂಡಿದ್ದೆ. ಯಾವುದೋ ಪಾಪ ಅಂಕಲ್ ಬಂದು ಇಲ್ಲೇ ಮನೆ ಹತ್ರನೇ ಬಿಟ್ಟೋದ್ರು. ಒಂದು 40 ರೂಪಾಯಿ ಏನೋ ಕೊಟ್ಟೆ. ಎಲ್ಲ ಅಪ್ಪು ಯಾವ್ದ್ಯಾವ್ದು ಬುಕ್ ಕೊಟ್ಟಿದ್ದಾರೆ. ಇದೇ ಕ್ರೀಡೋ ಬುಕ್ಸ್ ಅಂತ. ಇದು ಫುಲ್ಲು ಇದನ್ನೇ ಹೇಳಿದ್ದು ನಾನು, ಪ್ರಾಕ್ಟಿವಿಟಿ ಬುಕ್ ಏನು ಅಷ್ಟು ಇದಾಗಲ್ಲ ಅಂತ. ನೋಡಬೇಕು ಏನೇನು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಆ ಸ್ಕೂಲಲ್ಲಿ ಹೇಳ್ಕೊಡೋ ಥರ ನಾವು ಮನೇಲಿ ನಿಜ ಪ್ರಾಕ್ಟೀಸ್ ಮಾಡ್ಸೋಕ್ಕಾಗಲ್ಲ. ಇದು ಫುಲ್ಲು ಬುಕ್ಸ್ ಇದೆ. ನಾನು ಬೈಂಡ್ ಹಾಕ್ಬೇಕಾದ್ರೆ ನಿಮಗೆ ತೆಗೆದು ತೋರಿಸ್ತೀನಿ. ಇದು ಕನ್ನಡ ಅಕ್ಷರ ಮಾಲೆ ಇನ್ನೊಂದು ಯಾವುದಪ್ಪು, ಶಾರದಾ ಕನ್ನಡ ವಾಚಕ. ಇನ್ನೊಂದು ತೋರ್ಸಪ್ಪು ಬುಕ್ಕು. ಓ, ಈ ಸರಿ ಹಿಂದಿ ಕೊಟ್ಟಿದ್ದಾರಾ? ಓ ಸರಿ ಹಿಂದಿ ಇರಲಿಲ್ಲ, UKGಗೆ ಹಿಂದಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಕೂಲ್ ಡೈರಿ, ಅದು ಬೈಂಡಿಂಗ್ ಪೇಪರು, ಮತ್ತು ಇದು ಎರಡು ಅದೇ ಬಾಕ್ಸ್ ಬುಕ್ಕು, ಮತ್ತು 4 ಲೈನ್ ಬುಕ್ಕು, ಎರಡೆರಡು ಬುಕ್ಕೇನೋ ಕೊಟ್ಟಿದ್ದಾರೆ. ಇಷ್ಟಕ್ಕೆ ಸ್ಕೂಲ್ ಬುಕ್ಸ್ಗೆ 10,500 ರೂಪಾಯಿ ಏನೋ ತೊಗೊಂಡ್ರು. ನೋಡಿದೆ ಅಪ್ಪು. ಈ ಪೌಚಲ್ಲಿ ತೋರಿಸ್. ಅಯ್ಯೋ, ಇದು ವರ್ಷ ವರ್ಷವೂ ಹೋದ ವರ್ಷವೂ ಕೊಡ್ತಾರೆ, ಸುಮ್ಮನೆ ಎದಕ್ಕೆ, ಸುಮ್ಮನೆ ದುಡ್ಡು ಇಸ್ಕೊಳ್ಳೋದಕ್ಕಷ್ಟೆ. 4 ಸೆಟ್ ಆಫ್ ಸಾಕ್ಸ್ ಕೊಟ್ಟಿದ್ದಾರೆ. ಹೋದ ವರ್ಷದ ನಾನು ಬಳಸೇ ಇಲ್ಲ, ಒಂದು ಜೊತೆ ಸಾಕ್ಸ್ ಅಲ್ಲೇ ಇದೆ. ಟೈ ಇದೆಲ್ಲ ನೆಸೆಸರಿ ಇಲ್ಲ, ಅವ್ರು ಹಂಗಲ್ಲ, ವರ್ಷ ವರ್ಷವೂ ಒಂದು ಟೈ, ಸಾಕ್ಸು, ಯೂನಿಫಾರ್ಮು ಎಲ್ಲ ಕೊಟ್ಬಿಡ್ಬೇಕು. ನೀವು ಕೊಟ್ಟರೆ ಬಿಟ್ರೂ ಅವರಂತೂ ಪೇ ಮಾಡಿಸ್ಕೊಳ್ಳೋದು ಮಾಡಿಸ್ಕೊಂಡೇ ಮಾಡಿಸ್ಕೊತಾರೆ, ಆ ಕಡಿಮೆ ಅಂತೂ ಮಾಡಲ್ಲ. 500 ರೂಪಾಯಿನೇ ಬಿಡಲಿಲ್ಲ, ಇನ್ನು ಕಡಿಮೆ ಮಾಡ್ತಾರಾ? ಇದು ಸ್ಕೂಲ್ ಲೇಬಲ್ಲು ಬುಕ್ಸಿಗೆ ಆಗೋದಕ್ಕೆ. ಒಂದು ಬಾಕ್ಸ್ ಪೆನ್ಸಿಲ್ ಕೊಟ್ಟಿದ್ದಾರೆ, ಅದೇ ವರ್ಷ ಪೂರ್ತಿ ಬೇಕಾಗುತ್ತೆ ಅಂತ. ಇದು ಹೋದ ವರ್ಷ ಕೊಟ್ಟಿದ್ದು ನನ್ನ ಹತ್ರ ಹಾಗೇ ಇದೆ. ಮತ್ತು ಇವಳು ಬರ್ಡೇಗೆಲ್ಲ ಸುಮಾರು ಬರೀ ಸ್ಕೇಲು ಪೆನ್ಸಿಲ್ಲೇ ಬಂದಿತ್ತು. ಇಷ್ಟೇ ಕೊಟ್ಟಿರೋದು ಬ್ಯಾಗು. ಇದಿಷ್ಟಕ್ಕೆ 10,500 ಏನೋ ತೊಗೊಂಡಿದ್ದಾರೆ. ಸ್ಕೂಲ್ ಪೇ ಬುಕ್ಕಲ್ಲಿ ನೋಡಿದೆ, 10,500 ರುಪೀಸ್ ಏನೋ ತೊಗೊಂಡಿದ್ದಾರೆ. ಸಂಜೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮುಂಚೆನೇ ಒಂದು 2 ಮಂತ್ಸ್ ಬ್ಯಾಕ್ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ, ಥೈರಾಯ್ಡ್ ಪ್ರೊಫೈಲ್ ಬಗ್ಗೆ ಚೆಕ್ ಮಾಡಿಸ್ಬೇಕಂತ. ನನಗೆ ಪ್ರೆಗ್ನೆನ್ಸಿಲಿ 5 ಮಂತ್ಸ್ ಪ್ರೆಗ್ನೆನ್ಸಿಲಿ ಥೈರಾಯ್ಡ್ ಬಂದಿದ್ದು. ಬಟ್ ಅದು ನನಗೆ ಸುಮ್ಮ ಸುಮ್ಮನೆ ಟ್ಯಾಬ್ಲೆಟ್ ತೊಗೊಳಕ್ಕೆ ಖಂಡಿತ ಇಷ್ಟ ಇಲ್ಲ. ಅದು ಇದೆಯಾ ಕಡಿಮೆ ಆಗಿದೆಯಾ ಏನಾದರೂ ಒಂದು ಹೇಳಿದ್ರೆ ಸಜೆಷನ್ ತೊಗೊಂಡ್ರೆ ಕೊಡ್ಬೋದು. ಅವರು 6 ಮಂತ್ಸ್ ವೆಯ್ಟ್ ಮಾಡಿ ಫೀಡಿಂಗ್ ಮಾಡಿಸ್ತಿದ್ದಾರಲ್ಲ ಅಂತ ಹೇಳ್ತಾನೆ ಬಂದಿದ್ದಾರೆ. ನೋಡಬೇಕು, ಅದಿಲ್ಲ ಅಂದರೆ ಸಾಕು ಅಷ್ಟೇ. ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ, ವೇರಿ ಆಗುತ್ತೆ, ಮತ್ತು ಮ್ಯಾನ್ಸ್ಟ್ರೋಲ್ಸ್ ಅದು ಕರೆಕ್ಟಾಗಿ ಆಗಲ್ಲ. ನೋಡಬೇಕು, ಹೋಗೋಣ ಅಂತಿದ್ದೀನಿ. ನೆನ್ನೆನೇ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಅವರೇನೋ ಡಾಕ್ಟ್ರು ಊರಲ್ಲಿ ಇರಲಿಲ್ಲ ಅಂತೆ. ಇವತ್ತು ಹೋಗ್ಬಿಟ್ಟು ಬರ್ತೀವಿ. ಒಂದು ಮದುವೆ ಕೂಡ ಇದೆ ಇವ್ರ ರಿಲೇಷನ್ದು, ಹೋಗೋಣ ಅಂತ ಅಂತಿದ್ದಾರೆ. ನೋಡ್ತೀನಿ, ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಏನು ಹೋಗಲಿಕ್ಕೆ ಹೋಗಲ್ಲ. ಮಳೆ ಇಲ್ಲ ಅಂದರೆ ಬಾ, ಇಲ್ಲಿಂದ ಇಲ್ಲೇ ಅಲ್ವಾ ಹೋಗಿ ಬರೋಣ ಅಂದರು. ನೋಡೋಣ ಇವತ್ತು ಹೋಲ್ ಡೇ ಯಾವ ರೀತಿ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನನ್ನ ಮಗಳನ್ನ ತೋರಿಸ್ಬೇಕಂತೆ, ನೋಡ್ಕೊಳ್ಳಿ. ಏನು ಹೇಳ್ತೀಯಪ್ಪ? ಹಾಯ್ ಮಾಡು.
Hi.
Hi, how are you all ಕೇಳಪ್ಪ.
How are you?
How are you?
Fine.
Fine. What you had?
Chitranna.
Chitranna. School admission ಎಲ್ಲ ಆಯ್ತಾ ಅಪ್ಪು? ಓ, ಸ್ಕೂಲ್ಗೆ ಹೋಗೋದಕ್ಕೆ ರೆಡಿನಾ? ಹೋಯ್ತೀಯ ಅಪ್ಪು? ಚೆನ್ನಾಗಿ ಓದ್ತೀಯಪ್ಪ? ನಿಜವಾಗ್ಲೂ ಓದ್ತೀಯಾ? ಆಯ್ತು, ಆಯಿತಾ? ಬಾಯ್ ಮಾಡಿಬಿಡು. ಬಾಯ್. <laughs> ನೀನು ಹೋಗ್ತೀಯಪ್ಪ ಸ್ಕೂಲ್ಗೆ? ಅಕ್ಕಂದು admission ಆಯಿತು. ನೀನು ಯಾವಾಗ ಹೋಗ್ತೀಯ ಗುಡ್ಡಿ ಸ್ಕೂಲ್ಗೆ? ನಿಂದು ಇನ್ನು 4 ಇಯರ್ಸ್. ಯಾವಾಗಪ್ಪ ನಿಂದು admission? 4 years. 4 years. ನೀನು ಅದೇ ಸ್ಕೂಲ್ಗೆ ಹಾಕ್ಲಪ್ಪ, ನೀನು ಬೇರೆ ಸ್ಕೂಲ್ಗೆ ಹಾಕ್ತೀನಿ. ನೀನು ಸ್ಟೇಟ್ ಸಿಲೆಬಸ್ಗೆ ಹೋಗು, CBSEಗೆ ಬೇಡ. ಆಯಿತಾ ಮಧು?
ಸೌಂಡು.
ಸ್ಟೇಟ್ ಸಿಲೆಬಸ್ಗೆ ಹೋಗು. ಬಾಯ್ ಬಾಯ್. ನೀನೇ ಹಾಕೊಂಡಪ್ಪ ಕ್ಲಿಪ್ಪು? ಎಲ್ಲಿ ಹೆಂಗೆ ಹಾಕೊಂಡೆ?
ಹಿಂಗೆ ಹಾಕ್ಬಿಟ್ಟು ಕ್ಲಿಪ್ ಹಾಕ್ದೆ.
ಮದುವೆಗೆ ಹೋಯ್ತಿಯಪ್ಪ? ಓಹೋ, ರೆಡಿ.
ಊರಿಗೆ ಹೋಗ್ತೀನಿ ಪಾಪು ಕರ್ಕೊಂಡು.
ಊರಿಗೆ ನಾಳೆ. ಇವತ್ತು ಮದುವೆಗೆ ಹೋಗ್ಬಿಡ್ಬಾ, ಆಯಿತಾ? ನಾನು ಬರಬಾರ್ದಪ್ಪು?
ಬಾ.
ಪಾಪ
ಅವ್ವ.
ಅವ್ವ, ಅವ್ವನೂ ಮದುವೆಗೆ ಬರ್ತಾಳಲ್ಲ. ಓಹ್, ನಮ್ಮ ಪಾಪಂದು ವಾಚು ಟೈಮೇ ತೋರಿಸಲ್ಲ ಕರೆಕ್ಟಾಗಿ. 4 ಏನೋ ತೋರಿಸ್ತದೆ. ಟಿಪ್ಸ್ ಎಲ್ಲ ತೊಗೊಂಬಿಟ್ಟದೆ ಹಾಕೊಳ್ಳೋಕ್ಕೆ. ನಂಗೆ ಇದೇ ಬೇಕು, ಇದೇ ಹಾಕು ಅಂತ ರೆಡಿ ಆಗಕ್ಕೆ ಇವಾಗ ಮುಂಚೆನೇ ನಿಂತ್ಕೊಂಡ್ಬಿಡ್ತಾಳೆ. ಮುಯ್ ಕವರ್ ಕೂಡ ಬರೆದಿಟ್ಟಿದ್ದೀನಿ, ಗಂಗಾಧರ್ ಬಿಂದು ಅಂತ. ನಮ್ಮ ಅಕ್ಕ ತಂದು ಕೊಟ್ಟಿದ್ರಲ್ಲ ಫ್ರಾಕ್ ಹಾಕೋಣ ಅಂತ ಕೂಡ ಎತ್ತಿಟ್ಟಿದ್ದೀನಿ.
ನಿಮ್ಮಂಥವ್ರು ಎಲ್ಲಿ ಕಳ್ಬಿಡಿರು ಅಲ್ಲ ಎಲ್ಲಿ.
ಚೆನ್ನಾಗಿದೆಯಾ? ನಿಜವಾಗ್ಲೂ ಗೋಲ್ಡ್ ಅನ್ಕೊಂಬಿಟ್ಟಿರಾ? ಇದು ಆರ್ಟಿಫಿಷಿಯಲ್. ಸುಮಾರು ನಮ್ಮಮ್ಮ ಒಂದು 10-15 ವರ್ಷದಿಂದ ಸುಮ್ಮನೆ ಹಂಗೆ ಲಕ್ಷ್ಮಿ ಆ ಥರದ್ದು ಏನಾದರೂ ವರಮಹಾಲಕ್ಷ್ಮಿ ಟೈಮಲ್ಲಿ ಹಾಕ್ತಿದ್ರೆ, ಬಟ್ ಚಿನ್ನದ ಥರನೇ ಇದೆ. ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ, ಚೆನ್ನಾಗಿದೆ. ಇವಾಗ ಈ ಥರ ರೂಬಿ ಡಿಸೈನ್ ಆ ಥರ ಸಿಗಲ್ಲ, ಸಿಕ್ಕಿದ್ರೂ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅದಕ್ಕೆ ನನಗೆ ಕೊಟ್ಬಿಡು ಅಂತಿದೆ ನಮ್ಮಮ್ಮ. ಚಿನ್ನದಿಟ್ಕೊಂಡು ಆರ್ಟಿಫಿಷಿಯಲ್ ಕೇಳ್ತೀಯಾ ಅಂತ ಹೇಳ್ತಿದ್ರು. ಹಾಸ್ಪಿಟ್ಲಿಗೆ ಹೋಗ್ಬೇಕು ಇವಾಗ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರ್ತೀನಿ. ನೋಡೋಣ, ಡಾಕ್ಟ್ರ್ ಏನೋ ಬಂದಿದ್ದಾರೆ ಅಂತ ಕನ್ಫರ್ಮೇ ಮಾಡ್ತಿಲ್ಲ ಅವರು. ಹಾಸ್ಪಿಟ್ಲ್ ಹತ್ರನೇ ಡೈರೆಕ್ಟಾಗಿ ಹೋಗಿ ಏನು ಕೇಳ್ತಾರೆ ಅಂತ, ಏನು ಹೇಳ್ತಾರೆ ಅಂತ ಕೇಳ್ಕೊಂಬಂದರೆ ನನಗೂ ಒಂಥರ ಸಮಾಧಾನ. ಈಗ ನಾಳೆ ಏನಾದರೂ ನಾನು ಊರಿಗೆ ಹೋದರೆ ಒಂದು 3 ಡೇಸ್ ವಾಪಸ್ ಬರೋದಕ್ಕಾಗಲ್ಲ. ಮತ್ತು ಬುಧವಾರದವರೆಗೂ ಕಾಯೋ ಪೇಷನ್ಸ್ ನನಗೆ ನಿಜವಾಗ್ಲೂ ಇಲ್ಲ. ನೋಡೋಣ. ಒಂದು 6:30 ಆಗಿತ್ತು ಹಾಸ್ಪಿಟಲ್ಗೆ ಹೋದಾಗ. ಪಾಪ ಹಸ್ಬೆಂಡು ಮುಂಚೆನೇ ಟೋಕನ್ ತೊಗೊಬಂದಿದ್ರು. ಇಲ್ಲಿ ಏನಪ್ಪ ಅಂದರೆ ಡಾಕ್ಟರು ಹಾಫ್ ಆನ್ ಅವರ್ ಒಂದು ಸರಿ ಒಬ್ಬರು ನೋಡೋಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ. ಇದು ಶ್ರೀನಿಧಿ ಕ್ಲಿನಿಕ್ ಅಂತ ಅಂಜನ ನಗರದಲ್ಲಿ ಬರುತ್ತೆ, ಪೈಪ್ಲೈನ್ ರೋಡ್ ಹತ್ರ. ತುಂಬ ಚೆನ್ನಾಗಿ ನೋಡ್ತಾರೆ. ಯಾರಾದರೂ ನಿಯರ್ ಬೈ ಪ್ರೆಗ್ನೆಂಟ್ ಲೇಡಿ ಮತ್ತು ಗೈನಕಲಾಜಿಸ್ಟ್ ಹುಡುಕ್ತಿದ್ರೆ she is best doctor ಅಂತ ಹೇಳ್ತೀನಿ. ಗೂಗಲಲ್ಲೂ ಕೂಡ ಇವರ ಟ್ರೀಟ್ಮೆಂಟಿಗೆ 5 ಸ್ಟಾರ್ ಇದೆ. ಇವರಿಗೆ ಈ ಸುತ್ತಮುತ್ತ ಇರೋ ಗೈನಕಲಾಜಿಸ್ಟಲ್ಲಿ ಇವರು ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ಬೋದು. ಇದು ಅವ್ರದ್ದೇ ಹಾಸ್ಪಿಟಲ್ಲು, ಪೀಡಿಯಾಸ್ಟ್ರಿಷನ್ಸು ಇದ್ದಾರೆ ಆ ಕಡೆ. ಇವತ್ತು ಅವರು ಲೀವಲ್ಲೇನೋ ಇದ್ರಂತೆ. ಇದು ಆಫೀಸ್ ಎನ್ವೈರಾನ್ಮೆಂಟು, ಅಂದರೆ ಹಾಸ್ಪಿಟಲ್ ಎನ್ವೈರಾನ್ಮೆಂಟು ತುಂಬ ಚೆನ್ನಾಗಿದೆ. ಇವನು ರಿಸೆಪ್ಷನಿಸ್ಟು. ಸ್ಟಾರ್ಟಿಂಗಲ್ಲೇ ಒಂದು ಸಾಯಿಬಾಬುನ ಫೋಟೋ ಹಾಕ್ಕೊಂಡಿದ್ದಾರೆ. ಉಮಾ ಶ್ರೀನಿವಾಸ್ ಅಂತಿದೆಯಲ್ಲ, ಅದು ಮೇಡಮ್ ರೂಮು. ಇವರ ಕನ್ಸಲ್ಟೆನ್ಸಿ ಫೀಸ್ ಬಂದು ಮುಂಚೆ 350 ಇತ್ತು, ಇವಾಗ 400 ರುಪೀಸ್ ಮಾಡಿದ್ದಾರೆ. ಪೀಡಿಯಾಸ್ಟ್ರಿಷನ್ಗೆ 350 ರುಪೀಸ್ ಮಾಡಿದ್ದಾರೆ. ಅಂದರೆ ಈ ಡಾಕ್ಟರು ರಿಪೋರ್ಟ್ ಚೆಕ್ಕಿಂಗು ಆ ಥರದಕ್ಕೆಲ್ಲ ಬರೀ 100 ರುಪೀಸ್ 200 ರುಪೀಸ್ ತೊಗೋತಾರೆ. ನಿಜ ತುಂಬ ಒಳ್ಳೆ ಡಾಕ್ಟರು. ಮತ್ತು ಅಷ್ಟೇ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ನೀಟಾಗಿ ನಮಗೆ ಅರ್ಥ ಆಗೋ ರೀತಿ ಹೇಳ್ತಾರೆ. ನಾವು ಕಾಯ್ತಿದ್ವಿ, ತೋರಿಸ್ಕೊಂಡು ಬಂದ್ವಿ.
ಯಾಕೇನಾಗೈತೆ?
ತೆಳ್ಳುಗದೆ.
ಚೆನ್ನಾದಲ್ವಾ?
ತೆಳ್ಳು.
ಚುಚ್ಚುತ್ತದ? ಚೆನ್ನಾಗಿ ಕಾಣಿಸುತ್ತಲ್ಲ ಅಪ್ಪು? ಬಾ, ರೆಡಿ ಮಾಡ್ತೀನಿ. ಹತ್ತು ಮೇಲೆ. ಎಲ್ಲ ಮದುವೆಗೆ ಹೋಗ್ತಿದ್ದಾರೆ, ನಾನು ಮನೇಲೇ ಉಳ್ಕೊತಿದ್ದೀನಿ. ಏನು ಇಷ್ಟೊತ್ತಲ್ಲೆಲ್ಲ ಅಂತ. ಹಸ್ಬೆಂಡ್ ಇಡ್ಲಿ ತಂದು ಕೊಟ್ಟಿದ್ರು, ಅದನ್ನೇ ತಿನ್ಕೋತೀನಿ. ನನ್ನ ಮಗಳು ready, queen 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 ready. ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಡ್ರೆಸ್ಸು ಕೂಡ ತುಂಬ ಚೆನ್ನಾಗಿದೆ. ಅವಳು ಕೂಡ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನಾನು ನನ್ನ ಮಗ ಇಬ್ಬರೇ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ನಾಳೆ ಊರಿಗೆ ಹೋಗೋಣ ಅಂತ ಹೇಳ್ತಿದ್ರು. ಪಾಪ ನಮ್ಮಪ್ಪ ಅಂದರೆ ಅವರಪ್ಪ ಸುಮಾರು ತಿಂಗಳಿಂದನೇ ಕರೀತಿದ್ರೆ, ಊರಿಗೆ ಹೋಗೋಕ್ಕೆ ಆಗಿಲ್ಲ. ಹೋಗಿ ಬರ್ತೀವಿ ನಾಳೆ ಒಂದು 8 ಗಂಟೆಗೆ ಹೋಗೋಣ ಅಂತ. ಚೆನ್ನಾಗಾಯ್ತಾ ಅಪ್ಪು? ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಇದು ಬಟರ್ಫ್ಲೈ ಕ್ಲಿಪ್ಪು, ಇದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ತೊಗೋಬೇಕಾದ್ರೆ 75 ಅನ್ಕೋತಿದ್ದೆ, ಬಟ್ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಶೈನಿಯಾಗಿ. ಮದುವೆಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. My baby queen is ready. Lipstick ಹಾಕೋತೀಯಪ್ಪು? ಇದು ಹಾಕೋ ಬೇಬಿ ಲಿಪ್ಸ್. ನಾನು ಹಾಕ್ತೀನಿ ಬಿಡು ಹೋಗ್ಬೇಕಾರೆ, ಇನ್ನೇನು ಅಪ್ಪ ಬಂದಾಗ. ಸಾಕು ಇಷ್ಟೇ ಆಯಿತಾ? Cutie cutie.
Appu ಹುಷಾರಾಗಿ ಹೋಗೋ, ಲಂಗ ಎತ್ತಿಟ್ಕೊಡೋದು ಅದೆಲ್ಲ ಮಾಡಬಾರ್ದು ಆಯ್ತಾ?
ಅಮ್ಮ ಮತ್ತು ನನ್ನ ಮಗಳು ಇಬ್ಬರು ಹೊರಟರು. ಹಸ್ಬೆಂಡ್ ಕಾರ್ ಕೂಡ ಪಂಚರ್ ಆಗಿತ್ತಂತೆ. ಅವ್ರು ಅಲ್ಲೇ ಪಂಚರ್ ಹಾಕಿಸ್ತಿರ್ತೀನಿ, ಸ್ವಲ್ಪ ಮುಂದೆ ಕಳಿಸು ಅಂತ ಹೇಳಿದರು.
ಅಪ್ಪು ಚೈನ್ ಹುಷಾರು.
ಅದಕ್ಕೆ ಹೊರಟು ಅಲ್ಲಿ ಹೊರಡ್ತಿದ್ದಾರೆ. ಅವರು ಕೂಡ ಹೋದರು ಮದುವೆಗೆ. ನಾನು ಕೂಡ ಈಗ ಜಸ್ಟ್ ಊಟ ಮಾಡಿದೆ. ಇವ್ನ ಹಂಗೆ ತೊಡೆ ಮೇಲೆ ಎತ್ಕೊಂಡು ಕೂತಿದ್ದೀನಿ. ಏನೂ ಇಲ್ಲ, ಅದು ಥೈರಾಯ್ಡ್ ಪ್ರೊಫೈಲ್ ಬಗ್ಗೆ ಹೇಳಿದ್ದಾರೆ. ಅಂದರೆ 6 ಮಂತ್ಸ್ ಆದಮೇಲೆ ಬರೋದಕ್ಕೆ ಹೇಳಿದ್ರಲ್ಲ, ಸ್ವಲ್ಪ ಎಕ್ಸಸೈಸ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ವಾ ಅಂತ. ಬಟ್ ಯಾಕೋ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರುತ್ತೆ ಅಂದರೆ ಅದು ಕಾಮನ್ ಅಂತ ಹೇಳಿದ್ರು. ಥೈರಾಯ್ಡ್ ಪ್ರೊಫೈಲ್ ಬಗ್ಗೆ ಅದೇ ಫಾಸ್ಟಿಂಗ್, ಏನೂ ಊಟ ಮಾಡ್ದೇ ಬ್ಲಡ್ ಟೆಸ್ಟು ಕೊಟ್ಬಿಟ್ಟು ಹೋಗಿ, ಕೆಳಗಡೆನೇ ಇದೆ ಅಂತ ಹೇಳಿದ್ರು. ಬರ್ಕೊಟ್ಟಿದ್ದಾರೆ ಥೈರಾಯ್ಡ್ ಪ್ರೊಫೈಲ್ ಬಗ್ಗೆ. ನಾನು ತೋರಿಸೋದು ಶ್ರೀನಿಧಿ ಕ್ಲಿನಿಕ್ ಅಂತ, ಡಾಕ್ಟರ್ ಉಮಾ ಶ್ರೀನಿವಾಸ್ ಅಂತ. ತುಂಬ ಚೆನ್ನಾಗಿ ನೋಡ್ತಾನೆ. ನಂಗೆ ತುಂಬ ಚೆನ್ನಾಗಿ ಆಪ್ರೇಷನ್ ಮಾಡಿಕೊಟ್ರು. ಸಿ ಸೆಕ್ಷನ್ ನನಗೆ ಅವರೇ ಮಾಡಿದ್ದು. ನಂದು ಸಿ ಸೆಕ್ಷನ್ ಡೆಲಿವರಿ ಸ್ಟೋರಿ ತುಂಬ ದೊಡ್ಡದಾಗಿದೆ. ಅದನ್ನೇ ಒಂದು ವ್ಲಾಗಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಯಾಕಂದರೆ ನನ್ನ ಡೆಲಿವರಿ ಸ್ಟೋರಿ ಯಾವ ಥರ ಇರುತ್ತೆ ಮತ್ತು ಯಾವ ಥರ ನಾನೆಲ್ಲ ಫೇಸ್ ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೊತೀನಿ. ನಾಳೆ ಬೆಳಗ್ಗೆ ಬ್ಲಡ್ ಟೆಸ್ಟ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಒಂದು 7:30ಗೇನೋ ಓಪನ್ ಮಾಡ್ತಾರಂತೆ. ಬ್ಲಡ್ ಟೆಸ್ಟ್ ಕೊಟ್ಟು ಬಂದರೆ ಆನ್ಲೈನ್ ಮುಖಾಂತರನೇ ರಿಪೋರ್ಟ್ ಬರುತ್ತೆ. ಬೇಕಾದರೆ ನೀವು ಯಾವಾಗ ಬೇಕಾದರೂ ಬಂದು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಬೋದು ಅಂತ ಹೇಳಿದ್ದಾರೆ. ಯಾಕಂದರೆ ನಾನು ಟ್ಯಾಬ್ಲೆಟ್ ಬಿಟ್ಬಿಟ್ಟಿದ್ದೀನಿ ಆಲ್ರೆಡಿ 3-4 ಡೇಸ್ ಆಯ್ತಾ ಬಂತು. ಏನೂ ದೇವ್ರ ದಯದಿಂದ ಏನೂ ಇಲ್ಲ ಅಂದರೆ ಸಾಕು, ಸುಮ್ಮನೆ ಅದನ್ನು ಸಾಯೋವರೆಗೂ ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ದೇವ್ರು ಬರ್ದಂಗೆ ಆಗುತ್ತೆ, ನಾವು ಏನು ಅಂದ್ಕೊಂಡ್ರು ಅದಾಗಲ್ಲ. ಊಟ ಆಯಿತು. ಅವರು ಕೂಡ ಮದುವೆಯಿಂದ ಇನ್ನೇನು ಬರ್ತಾರೆ. ಈಗ ಹೊರಟ್ರು, ಆಲೇ 8:20, ಈಗ ಬರೋದೊಂದು 9:30 ಆಗ್ಬೋದು. ಇಲ್ಲೇ ಹತ್ರನೇ ಮದುವೆ. ಫ್ರೆಂಡ್ಸ್, ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬಾಯ್, ಶುಭರಾತ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.